ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಹೋರಾಟ. ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆ, ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆ. ರೈತರ ಹೋರಾಟಕ್ಕೆ, ರೈತರ ಚಳವಳಿಗೆ.
ನಮ್ಮ ನೀರು ನಮ್ಮ ಹಕ್ಕು.
ಏನ್ ತುಮಕೂರು ಜಿಲ್ಲೆ ಹೇಮಾವತಿ ಚಾನಲ್ ಅನ್ನ ಇವತ್ತು ಎಕ್ಸ್ಪ್ರೆಸ್ ಕೆನಲ್ ಚಾನಲ್ ಅನ್ನ ಇವತ್ತು ಏಕಾಏಕಿ ಇವತ್ತು ನಮ್ಮ ತುಮಕೂರು ಜಿಲ್ಲೆಗೆ ಕುಡಿಯಕ್ಕೆ ನೀರಿಲ್ಲ. ಆ ದಶೆಯಿಂದ ಇವತ್ತು ಮಾಗಡಿ ರಾಮನಗರ ಜಿಲ್ಲೆಗೆ ಇವತ್ತು ನೀರು ಏನ್ ತಗೊಂಡೋಗ್ತಾ ಇದ್ದಾರೆ ಇವತ್ತು ಕರ್ನಾಟಕ ಸರ್ಕಾರ, ನಿಜವಾಗ್ಲೂ ನಮ್ಮ ಜಿಲ್ಲೆಗೆ ದುರದೃಷ್ಟಕರ ಅಂತಲಾದ್ರೂ ನಾನಾದ್ರೂ ಹೇಳಕ್ ಬಯಸ್ತೇನೆ. ಇವತ್ತು ನಮ್ಮ ತುಮಕೂರು ಜಿಲ್ಲೆಗೆ ಕುಡಿಯಕ್ ನೀರಿಲ್ಲ. ಇವತ್ತು ಎಲ್ಲಾ ಟೌನ್ಗಳಲ್ಲಿ ನೀರಿಗೆ ಆಕಾರ ಇದ್ದಿದೆ ಇವತ್ತು. ಆ ದಶೆಯಿಂದ ಯಾವುದೇ ಕಾರಣಕ್ಕೂ ನಮ್ಮ ತುಮಕೂರು ಜಿಲ್ಲೆನವರು ಹೋರಾಟ ಮಾಡ್ಬೇಕಾಗ್ತೈತೆ. ಹೇಮಾವತಿ ನೀರನ್ನ ಯಾವುದೇ ಕಾರಣ ಕಾರಣಕ್ಕೂ ನಾವು ಕೊಡಕ್ ಆಗೋದಿಲ್ಲ. ನಾವು ರಕ್ತನಾದ್ರೂ ಕೊಟ್ಟವು, ನೀರಾದ್ರೂ ಕೊಡೋದಿಲ್ಲ. ಇವತ್ತೇನು ಎಲ್ಲ ಪಕ್ಷಾತೀತವಾಗಿ ಇವತ್ತೆಲ್ಲ ಸಂಘಟನೆ ಕೂಡ ಸಹ ಇವತ್ತು ಶಿರಾ ತಾಲೂಕಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಾವು ನೀರು ಬಿಡೋದಿಲ್ಲ. ನಮ್ಮ ಪ್ರಾಣ ಹೋದ್ರು ಚಿಂತೆ ಇಲ್ಲ, ನಾವು ನೀರಂತೂ ಬಿಡೋದಿಲ್ಲ. ಪಕ್ಷಾತೀತ ಹೋರಾಟ ಮಾಡಿ ನಾವು ಮುಂದುವರಿಸ್ತೇವೆ ಈ ಸ್ಟ್ರೈಕ್ ಅನ್ನ.
ಸರ್, ಈಗ ತುಮಕೂರು ಮತ್ತೆ ಗುಬ್ಬಿ ಎಲ್ಲ ಕಡೆ ಕೂಡ ತುಂಬಾ ಬೆಂಬಲ ವ್ಯಕ್ತಪಡಿಸಿದೆ. ಶಿರಾದಲ್ಲಿ ಕೂಡ ಯಾವ ವರ್ತಕರು ಕೂಡ ಬಾಗಿಲು ಹಾಕಿಲ್ಲ, ಆಟೋದ ಓಡ್ತಾ ಇದ್ದಾರೆ. ಮಿಶ್ರ ಪ್ರತಿಕ್ರಿಯೆ.
ಇಲ್ಲ ಇಲ್ಲ, ಕೆಲವು ಮಾಹಿತಿ ಕಡಿಮೆ ಆಗಿ ತೊಂದರೆ ಆಗಿದೆ. ಶಿರಾ ತಾಲೂಕಲ್ಲಿ ಎಲ್ಲರಿಗೂ ಹೋರಾಟ ಮಾಡಬೇಕು ಅಂದ್ರೆ ಒಂದು ಮಾಹಿತಿ ಕೊರತೆ ಇದೆ.
ಅವರು ಸಹಕಾರ ಕೊಟ್ಟಿದ್ದಾರೆ.
ಸಹಕಾರ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಸಹಕಾರ ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇಡೀ ನಗರವನ್ನ ಬಂದ್ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ತಮ್ಮ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡೋದ್ರ ಮೂಲಕ ತಮ್ಮ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ.
ಬಹಳ ಉತ್ತಮವಾದಂತಹ ಪ್ರತಿಕ್ರಿಯೆ ಬಂದಿದೆ. ಸಿರಾ ನಗರದಲ್ಲಿ ಬಹಳ ಜನ ಎಲ್ಲರೂ ಸಹ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ತು- ಸಿರಾ ನಗರ ಏನಿದೆ, ಇವತ್ತು ಮಂಗಳವಾರ ಆಗಿರೋದ್ರಿಂದ ರೈತರು ಸಹಜವಾಗಿ ಸಂತೆಗೆ ಬರೋದು ಬಂದಿದ್ದಾರೆ, ಸ್ವಲ್ಪ ಸ್ವಲ್ಪ ವ್ಯಾಪಾರಗಳನ್ನ ಮಾಡ್ತಿದ್ದಾರೆ. ಆದ್ರೆ ಏನು ಹೇಮಾವತಿ ನೀರಿನ ಸಮಸ್ಯೆ ಇದೆ, ಇದುವರೆ ಕಳೆದ ಇಪ್ಪತ್ತು ವರ್ಷಗಳಿಂದ ಹೇಮಾವತಿ ನೀರು ಹರಿದು ಬರ್ತಾ ಇದೆ. ನಗರದಲ್ಲಿ ಮುಖ್ಯವಾಗಿ ಹೇಮಾವತಿ ನೀರೇ ಕುಡಿಯೋ ನೀರಿನ ಆಶ್ರಯ ತಾಣ. ಇಡೀ ಜಿಲ್ಲೆಗೆನೆ ಹೇಮಾವತಿ ನೀರೇ ಜೀವಜಲ. ಈ ಒಂದು ಏನು ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಮಾಡಿದ್ದಾರೆ, ಇದೊಂದು ಅವೈಜ್ಞಾನಿಕವಾಗಿ ಮಾಡಿರುವಂತ ಯೋಜನೆ ಏನು ಡಿ ರಾಂಪುರ ಗುಬ್ಬಿ ತಾಲೂಕಲ್ಲಿ ಸುಮಾರು ಇಪ್ಪತ್ತಡಿ ಆಳದಲ್ಲಿ ಸುಮಾರು ಹನ್ನೆರಡು ಅಡಿ ವ್ಯಾಸದ ಪೈಪ್ಗಳನ್ನು ಹಾಕಿ ಮಾಗಡಿಗೆ ಕುಡಿಯೋ ನೀರನ್ನು ತಗೊಂಡೋಗಂತ ಒಂದು ಯೋಜನೆ ರೂಪಿಸಿದ್ದಾರೆ. ನಾವು ನೀರು ತಗೊಂಡೋದಕ್ಕೆ ನಮ್ಮ ವಿರೋಧ ಇಲ್ಲ. ಈಗಾಗಲೇ ಒಂದು ಆಧುನಿಕ ಕಾಲುವೆಯನ್ನ ಕುಣಗಲ್ವರೆಗೆ ಮಾಡಿದ್ದಾರೆ. ಕುಣಗಲ್ಲಿಂದ ಇವರು ಪೈಪನ್ನ ತಗೊಂಡೋಗ್ಲಿ ಅಥವಾ ಚಾನಲ್ ಮುಖಾಂತರ ತಗೊಂಡೋಗ್ಲಿ ನಮ್ಮ ವಿರೋಧ ಇಲ್ಲ. ಆದ್ರೆ ಒಂದು ಗುರುತ್ವಾಕರ್ಷಣೆ ಇರುವಂತ ಮುಖ್ಯ ಸ್ಥಳದಲ್ಲಿ ಇವರು ಹಳ್ಳವನ್ನ ತೋಡಿ ಪೈಪ್ ಮುಖಾಂತರ ಇಡೀ ಬರುವಂತ ನೀರನ್ನೇ ಸಾಗಣೆ ಮಾಡುವಂತ ಒಂದು ಯೋಜನೆ, ಕುತಂತ್ರದ ಯೋಜನೆಯನ್ನ ರೂಪಿಸಿದ್ದಾರೆ. ಒಂದು ಸಾವಿರ ಕೋಟಿ ರೂಪಾಯಿನ ಅನುದಾನನ ಅದಕ್ಕೆ ಬಿಡುಗಡೆ ಮಾಡಿದ್ದಾರೆ. ಈಗ ಆಲ್ರೆಡಿ ಕಾಲುವೆ ಇದ್ದು ಅದರ ಅವಶ್ಯಕತೆ ಬೇಕಾಗಿರ್ಲಿಲ್ಲ. ಕೇವಲ ಒಂದು ಮುನ್ನೂರು ಕೋಟಿನಲ್ಲಿ ಅವರು ಕುಣಗಲ್ಲಿಂದ ಮಾಗಡಿಗೆ ನೀರು ತಗೊಂಡು ಹೋಗ್ಬೇಕಾಯಿತು. ಇದೊಂದು ದುಡ್ಡೊಡೆಯ ಯೋಜನೆ. ಇವ್ರು ಹೇಳ್ತಾ ಇದ್ರು ಹಿಂದಿನ ಸರ್ಕಾರಗಳನ್ನ ನಲವತ್ ನಲ್ವತ್ ಪರ್ಸೆಂಟ್ ಸರ್ಕಾರ ಅಂತೇಳಿ. ಈಗ ನಾವು ಕೇಳ್ತಾ ಇದೀವಿ ನೀವು ಎಷ್ಟು ಪರ್ಸೆಂಟ್ ಸರ್ಕಾರ ಅಂತೇಳಿ. ಆ ಇದು ಬಹಳ ದುಡ್ಡು ಅಂತ ಯೋಜನೆ. ಈ ಕೂಡಲೇ ಈ ಯೋಜನೆಯನ್ನ ರದ್ದು ಮಾಡ್ಬೇಕು. ಏನು ಈಗ ಕುಣಗಲ್ಲಿಂದ ಅವ್ರಿಗೆ ಏನ್ ಬಾಲಿ ಪಾಲು ನೀರಿದೆ ಅದನ್ನ ತಗೊಂಡೋಗೋದಕ್ಕೆ ನಮ್ಮ ಯಾರ ಅಭ್ಯಂತರನೂ ಇಲ್ಲ. ಯಾವುದೇ ಕಾರಣಕ್ಕೂ ಈ ಯೋಜನೆಯನ್ನ ಅನುಷ್ಠಾನ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ. ಯಾವ್ದ ಯಾವ ತರದ ತ್ಯಾಗಕ್ಕಾದ್ರೂ ಹೋರಾಟಕ್ಕೂ ನಾವು ಸಿದ್ಧವಾಗಿದ್ವಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ತು ಈ ಯೋಜನೆಯನ್ನ ರದ್ದು ಮಾಡ್ಲಿಲ್ಲ ಅಂದ್ರೆ ದೊಡ್ಡ ಮಟ್ಟದ ಹೋರಾಟಕ್ಕೆ ಸರ್ಕಾರ ಜನರು ಸಿದ್ಧರಾಗಿದ್ದಾರೆ. ಸರ್ಕಾರ ಎಚ್ಚೆತ್ತು ತೀರ್ಮಾನ ತಗೊಳ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀವಿ.
ಈ ಮೂಲಕ ವಿಶೇಷವಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸರ್ ಅವರಲ್ಲಿ ವಿನಮ್ರ ವಿನಂತಿಯನ್ನು ಮಾಡ್ತೇನೆ. ತಾವು ಪ್ರತಿಷ್ಠೆಯನ್ನು ಬಿಟ್ಟು ಏನು ಹೇಮಾವತಿ ನಾಲೆಯಿಂದ ಎಕ್ಸ್ಪ್ರೆಸ್ ಕೆನಾಲ್ ಮೂಲಕ ರಾಮನಗರ ಮತ್ತು ಮಾಗಡಿಗೆ ನೀರನ್ನು ತೆಗೆದುಕೊಂಡು ಹೋಗುವಂತ ಒಂದು ಕೆಲಸಕ್ಕೆ ಹಠವನ್ನು ಬಿದ್ದಿದ್ದೀರಿ. ದಯಮಾಡಿ ಆ ಕೆಲಸವನ್ನ ಕೈಬಿಡಿ ಅನ್ನುವಂಥ ವಿನಮ್ರ ವಿನಂತಿಯನ್ನ ತಮ್ಮ ಮೂಲಕ ಮೊಟ್ಟ ಮೊದಲನೇದಾಗಿ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ತಾವು ಮರಿಬೇಡಿ ದಯಮಾಡಿ. ಈ ಕೆನಾಲ್ ಕಾಮಗಾರಿಯಿಂದ ಶಿರಾ, ವಿಶೇಷವಾಗಿ ಶಿರಾ ಅಂದ್ರೆ ನಾವು ಮಧುಗಿರಿ, ಕೊರಟಗೆರೆ, ತುಮಕೂರು ಈ ನಾಲ್ಕೈದು ತಾಲೂಕುಗಳಲ್ಲಿ ವಿಶೇಷವಾಗಿ ತೊಂದರೆ ಆಗ್ತದೆ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ಈ ಜಿಲ್ಲೆನಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಹುತೇಕ ಕಾಂಗ್ರೆಸ್ ಶಾಸಕರನ್ನು ಕೊಟ್ಟಂತ ಕೀರ್ತಿ ಜಿಲ್ಲೆಗೆ ಸಲ್ಲುತ್ತೆ, ನಿಮ್ಮ ಪಕ್ಷಕ್ಕೆ ಸಲ್ಲುತ್ತದೆ. ಬಹುಶಃ ಇಂಥ ಅತಿ ಹೆಚ್ಚಿನ ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲೂ ಸಹ ತಮ್ಮ ಪ್ರತಿಷ್ಠೆಯನ್ನ ಮುಂದಿಟ್ಟು, ಇಲ್ಲ ಏನೇ ಆದ್ರೂ ಎಕ್ಸ್ಪ್ರೆಸ್ ಕೆನಾಲ್ ಮೂಲಕ ನಾನು ಈ ನೀರನ್ನು ತಗೊಂಡು ಹೋಗ್ಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ದೀರಿ. ದಯಮಾಡಿ ಇದನ್ನ ಕೈ ಬಿಡ್ಲೇಬೇಕು ಅನ್ನೋ ಅಂತ ಒತ್ತಾಯವನ್ನ ಮಾಡ್ಬೇಕಾಗ್ತದೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.